ಬಾಯ್ ಬಾಯ್ ಫ್ರೆಂಡ್ಸ್, 7 ಗಂಟೆ ಆಗಿದೆ ಸರಿಯಾಗಿ. ಊರಿಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆದೆಲ್ಲ ರೆಡಿ ಆಗೋದಾಯ್ತು, ಏನು ವಿಡಿಯೋ ಮಾಡಿಲ್ಲ. ಇವತ್ತು ಯಾವ ವಾರ ರೀ? ಬುಧವಾರ. ಬುಧವಾರ ಸರಿಯಾಗಿ 7 ಗಂಟೆ ಆಗಿದೆ. ನಮ್ಮ ಇಶಾನಿ ನೋಡಿ ಬೇಜಾರು ಮಾಡ್ಕೊಂಡು ಅಲ್ಲಿ ಮಲಗಿದ್ದಾಳೆ, ಮಲ್ಕೊಂಡಿದ್ದಾಳೆ. ತರಲೆ ರಾತ್ರಿ ಎಲ್ಲ ಆಟ ಆಡ್ತಾ ಇದ್ಲು ಅಷ್ಟು ಹೊತ್ತುವರೆಗೂ. ಇವಾಗ ಹೋಗಿ ಹೋಗಿ ಇವತ್ತೆಲ್ಲ ಹೋಮ ಇರುತ್ತೆ ರಾತ್ರಿಗೆ, ನಾಳೆ ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಅದೆಲ್ಲ ಇರುತ್ತೆ. ಯಾವಾಗ ಬರ್ತೀನಿ? ಆದಷ್ಟು ಬೇಗನೆ ಬರಬೇಕು, ಎಲ್ಲೂ ಇರೋಕ್ಕೆ ಏನೂ ಇಲ್ಲ, ಬಂದುಬಿಡ್ಬೇಕು ಮುಗಿಸ್ಕೊಂಡು. ಸೊ ಇಷ್ಟೇ. ಕಾಟನ್ ಒಂದು ಚೂಡಿದಾರ್ ಹಾಕ್ಕೊಂಡಿದ್ದೀನಿ, ಒಬ್ಬಳೇ ಹೋಗ್ತಾ ಇದ್ದೀನಿ. ಲಗೇಜ್ ಎಲ್ಲ ಇದೆ ಅಷ್ಟೇ. ಒಂದು ಬ್ಯಾಗ್ ಇದೆ, ಒಂದು ಸೈಡ್ ಬ್ಯಾಗ್ ಇದೆ, ವ್ಯಾನಿಟಿ ಬ್ಯಾಗು.
ನೀರು ಬಾಟ್ಲ್ ಇಟ್ಕೊಂಡ.
ಹೋಗಿ ಬರ್ತೀನಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನಮ್ಮ ದೇಶ ಚೆನ್ನಾಗಿರಲಿ, ಸುಭಿಕ್ಷವಾಗಿ ಸುಭದ್ರವಾಗಿರಲಿ ಅಂತ ಹೇಳ್ತೀನಿ. ಭಗವಂತ ನಮ್ಮ ದೇಶಕ್ಕೆ ಮೊದಲು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಎಲ್ಲರೂ ನಮ್ಮ ದೇಶದ ಪರವಾಗಿ ಬೆಂಬಲವಾಗಿ ನಿಂತ್ಕೊಳ್ಬೇಕು. ಯಾವುದೇ ಒಂದು ಮೂಮೆಂಟು ಅದೆಲ್ಲನೂ ಮಿಲ್ಟ್ರಿದು ಅದೆಲ್ಲ ಡ್ರಿಲ್ ಮಾಕ್ ಎಲ್ಲ ಇದ್ದರೆ ಏನು ಸೋಷಿಯಲ್ ಮೀಡ್ಯಾನಲ್ಲಿ ಯಾರೂ ಏನೂ ಶೇರ್ ಮಾಡಬಾರ್ದು ಅಂತ ಒಂದು ಇದು ಇದೆ. ಶೂಟಿಂಗ್ ಮಾಡಿ ವೀಡಿಯೋ ಮಾಡಿಕೊಂಡು ಕ್ಲಿಪ್ಸ್ ತೊಗೊಂಡು ಅದು ಕ್ಯಾಪ್ಚರ್ ಮಾಡಿಕೊಂಡು ಸೋಷಿಯಲ್ ಮೀಡ್ಯಾಗೆಲ್ಲ ಹಾಕೋದು, ಮಾಕ್ ಡ್ರಿಲ್ದೆಲ್ಲನೂ ಮಾಡಬೇಡಿ ಯಾರೂ. ಸೊ ನಮ್ಮ ದೇಶ ನಮ್ಮ ತಾಯಿ ಇದ್ದ ಹಾಗೆ. ಸೊ ಹೆತ್ತ ತಾಯಿಗೆ, ಜನ್ಮ ಕೊಟ್ಟ ತಾಯಿಗೆ ನಾವು ಗೌರವ ಪ್ರೀತಿ ತೋರಿಸ್ಲೇಬೇಕು ಅಲ್ವೇನ್ರಿ?
ಹೌದು.
ಅಲ್ವಾ?
ಜೈ ಹಿಂದ್.
ಜೈ ಹಿಂದ್, ಜೈ ಭಾರತ್ ಮಾತಾ ಕಿ. ಹೋಗಿ ಬರ್ತೀನಿ. ವಿಂಗ್ ಕಮಾಂಡರ್ ಸೋಫಿಯಾ ಖುರೇಶಿ ಮತ್ತು ವ್ಯೋಮಿಕಾ ಸಿಂಗ್ ಇವರಿಬ್ಬರು ಹೇಳಬೇಕು ಅಂದರೆ ಕಿತ್ತೂರು ಚೆನ್ನಮ್ಮ, ಝಾನ್ಸಿ ರಾಣಿ ಥರನೇ ಇವಾಗ ನಮ್ಮನ್ನೆಲ್ಲ ಕಾಪಾಡೋಕ್ಕೆ ನಿಂತಿದ್ದಾರೆ, ನಮ್ಮ ದೇಶನ ರಕ್ಷಣೆ ಮಾಡೋಕ್ಕೆ ನಿಂತಿದ್ದಾರೆ ಅಂತ ಹೇಳಿದರೆ ಒಂದು ಚೂರು ಇದರಲ್ಲಿ ಸಾಸಿವೆ ಕಾಳು ಕೂಡ ತಪ್ಪೇನಿಲ್ಲ. ತುಂಬ ಅಭಿಮಾನ, ಗೌರವ, ಪ್ರೀತಿ ನಮ್ಮ ದೇಶ ಅಂದರೆ ಅಂತ ಹೇಳ್ತೀನಿ. ತುಂಬ ವರ್ಷದಿಂದ ಬ್ರಿಟಿಷರ ಒಂದು ಕೈಯಲ್ಲಿ ತುಂಬಾ ಕಷ್ಟಪಟ್ಟು ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು, ಭಗತ್ ಸಿಂಗ್ ಅಂತ ಎಲ್ಲ ಹೋರಾಟಗಾರರು ಎಷ್ಟೊಂದೆಲ್ಲ ಹೋರಾಡಿ ತಮ್ಮ ಜೀವನ ಬಲಿದಾನ ಕೊಟ್ಟು ಹುತಾತ್ಮರಾಗಿರೋ ಒಂದು ದೇಶ.
ನನ್ನ ತಾಯ್ನಾಡು ಭಾರತ ಮತ್ತು ಇಂಡಿಯನ್ ಆರ್ಮಿ, ನಮ್ಮ ಯೋಧರಿಗೆಲ್ಲ, ಸೋಲ್ಜರ್ಸ್ಗೆ ಒಂದು ಬಿಗ್ ಸೆಲ್ಯೂಟ್ ಅಂತ ನಾವೆಲ್ಲನೂ ಖಂಡಿತವಾಗೂ ಹೇಳಬೇಕು. ಅವರ ಆರೋಗ್ಯ, ಆಯಸ್ಸು ದೇವರು ಚೆನ್ನಾಗಿ ಕೊಡಲಿ ಅಂತ ನಾನು ದೇವ್ರನ್ನ ದೀಪ ಹಚ್ಬಿಟ್ಟು ಯಾವಾಗಲೂ ಕೇಳ್ಕೊಳ್ತೀನಿ. ನಮಗೆ ತುಂಬ ತುಂಬಾ ಹೆಮ್ಮೆ ಇದೆ, ಪ್ರೌಡ್ ಇದೆ, ಖುಷಿ ಇದೆ. ನಮ್ಮ ಇಂಡಿಯನ್ ಆರ್ಮಿ ಇವಾಗ ಏನು ಒಂದು ಇದು ಮಾಡ್ತಾ ಇದ್ದಾರೆ, ಯುದ್ಧ ಮಾಡ್ತಾ ಇದ್ದಾರೆ. ನಮ್ಮ ಮೋದಿಯವರು ಏನೇ ಒಂದು ಡಿಸಿಷನ್, ನಿರ್ಧಾರ ತಗೊಂಡ್ರು ಸರಿಯಾಗಿರೋದೇ ತಗೊಳ್ತಾರೆ. ಅವರ ಬಗ್ಗೆ ನಮಗೆ ತುಂಬ ನಂಬಿಕೆ, ಪ್ರೀತಿ, ವಿಶ್ವಾಸ, ಗೌರವ ನಮ್ಮ ಮೋದೀಜಿ ಅವ್ರ ಬಗ್ಗೆ ಇದೆ ಅಂತ ಹೇಳೋಕ್ಕೆ ನನಗೆ ತುಂಬ ತುಂಬಾ ಖುಷಿ ಆಗುತ್ತೆ. ಅದಕ್ಕೇ ಹೇಳೋದು, ಸರಿಯಾಗಿರೋ ಒಂದು ಮಾರ್ಗದಲ್ಲಿ ಸರಿಯಾಗಿರೋರು ದೇಶನ ನಡೆಸ್ಕೊಂಡು ಹೋದಾಗ ಅಲ್ಲಿರೋ ಪ್ರಜೆಗಳೆಲ್ಲನೂ, ಆ ರಾಜರ ಒಂದು ನೆರಳಲ್ಲಿರೋ ಪ್ರಜೆಗಳು ಎಲ್ಲನೂ ನಿಶ್ಚಿಂತೆಯಾಗಿರ್ತಾರೆ, ನಿರ್ಭೀತಿಯಿಂದ ಇರ್ತಾರೆ. ಆ ಪ್ರಜೆಗಳಿಗೆ ಯಾವುದೇ ಅನ್ಯಾಯ ಕೂಡ ಆ ರಾಜನಿಂದ ಆಗೋದಿಲ್ಲ. ಮೋದಿಜಿಯವರು ಒಬ್ಬರು ಪರಶುರಾಮ, ಒಬ್ಬರು ಪಿತಾಮಹ ಅಂತ ಹೇಳಿದ್ರೂ ಖಂಡಿತವಾಗ್ಲೂ ತಪ್ಪೇನಿಲ್ಲ. ನಮ್ಮ ದೇಶಕ್ಕೆ ಒಬ್ಬ ಒಳ್ಳೆಯ ಪ್ರಧಾನಿನ ಆ ಭಗವಂತ ಕಳಿಸಿದ್ದಾರೆ, ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು ಅಂತ ನನಗೆ ಅದೇ ಒಂದು ಅನಿಸುತ್ತೆ. ಅದನ್ನೇ ನಾನು ದೇವ್ರಿಗೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ಆರೋಗ್ಯ, ಆಯಸ್ಸು ಚೆನ್ನಾಗಿ ಕೊಡಪ್ಪ ಭಗವಂತ ಶ್ರೀಕೃಷ್ಣ ಅಂತ ಕೂಡ ನಾನು ಕೇಳ್ಕೊಳ್ತೀನಿ. ಮತ್ತು ಇವಾಗ ಬುಧವಾರ ಬೆಳಗ್ಗೆ 8 ಗಂಟೆಗೆ ಸರಿಯಾಗಿ ಮೆಜೆಸ್ಟಿಕ್ಕಿಗೆ ನಮ್ಮ ಮನೆಯವರು ಡ್ರಾಪ್ ಮಾಡಿದ್ರು. Bus Rajahamsa push back seat ಇರುತ್ತಲ್ಲ, ಹೈಟೆಕ್ ಬಸ್ ಹತ್ತಿದೆ. ಟಿಕೆಟ್ ಕೂಡ ತಗೊಂಡಿದ್ದಾಯಿತು. ತದನಂತರ ಇಲ್ಲಿ ಬಂದು ಕೂತ್ಕೊಂಡ್ರೆ ನ್ಯೂಸ್ ಪೇಪರ್ ಕೊಟ್ಟಿದ್ದಾರೆ, ಓದ್ರಿ ಅಂತ. ಏನು ರೀ ಓದಲಿ ನ್ಯೂಸ್ ಪೇಪರು? ಬಸ್ ಓಡ್ತಾ ಇರೋ ಬಸ್ಸಲ್ಲಿ ನಾನು ನ್ಯೂಸ್ ಪೇಪರ್ ಓದೋಕ್ಕಾಗಲ್ಲ. ನೀರಿನ ಬಾಟ್ಲಾದರೂ ಕೊಟ್ಟಿದ್ದರೆ ಎಷ್ಟೋ ಹೆಲ್ಪ್ ಆಗುತ್ತಲ್ವ? ಈ ಬಿಸಿಲಲ್ಲಿ ಮೊದಲು ಬೇಕಾಗಿರೋದು ನೀರಿನ ಬಾಟ್ಲು. ಅರ್ಧ ಲೀಟ್ರದ್ದು ನೀರಿನ ಬಾಟ್ಲಾದರೂ ಇವ್ರು ಇಡೋದು ಬೇಡವಾ? ಹಾಂ, ಯಾವುದು ಬೇಕೋ ಮೇಯ್ನಾಗಿ ಅದನ್ನು ಒಂದು ಪ್ರೊವೈಡ್ ಮಾಡೋದು ಬಿಟ್ಟು ನ್ಯೂಸ್ ಪೇಪರ್ನ ಕೊಟ್ಟರೆ ಏನು ಈ ಥರ ಎಲ್ಲ, ಏನೋ ಯಾಕೆ ಮಾಡಿದ್ರು ಈ ಥರ ಎಲ್ಲ ಮಾಡ್ತಾರೋ ಅಂತ ಗೊತ್ತಿಲ್ಲ. ಇವಾಗ ಹೊರಡ್ತಾ ಇದ್ದೀನಿ. ನನ್ನ ಪಕ್ಕದ ಸೀಟಂತೂ ಖಾಲಿನೇ ಇದೆ. ಬಸ್ ಏನಂತ ರಶ್ ಇರಲ್ಲ, ಇದು ರಾಜಹಂಸ ಬಸ್ ಎಲ್ಲನೂ. ಮತ್ತು ನೋಡಿ, ಈ ಥರ ಎಲ್ಲ ಒಂದು ಸ್ಕ್ರೀನೆಲ್ಲ ಇರುತ್ತೆ. ಬಿಸಿಲು ಗಾಳಿ ಜಾಸ್ತಿ ಬಂದರೆ ಸ್ಕ್ರೀನನ್ನು ಹಾಕ್ಕೋಬೋದು ಶೇಡ್ಗೋಸ್ಕರ. ಗ್ಲಾಸ್ನ ಕ್ಲೋಸ್ ಮಾಡಿದ್ರು ಕೂತ್ಕೋಬೋದು. ತುಂಬ ಬೋರ್ ಆಗ್ತಾಯಿತ್ತು, ಒಬ್ಬಳೇ ಹೋಗ್ತಾ ಇದ್ದೆ. ಅದಕ್ಕೇ ಹಾಗೆಯೇ ವೀಡಿಯೋ ಕೂಡ ಮಾಡಿದ್ರಾಯ್ತು, ಕ್ಲಿಪ್ಪಿಂಗ್ಸ್ ತೊಗೊಂಡ್ರಾಯ್ತು ಅಂತ ಅದನ್ನು ಕೂಡ ಮಾಡ್ತಾಯಿದ್ದೆ. ಅಲ್ಲಿ ಆಮೇಲೆ ಎಲ್ಲೋ ಒಂದು ಊರ ಹತ್ರ ನಿಲ್ಲಿಸಿದ್ರಪ್ಪ. ಬೆಂಗಳೂರಿಂದ ಆಚೆಗೆ ಹೋದ್ಮೇಲೆ ಬ್ರೇಕ್ಫಾಸ್ಟ್ಗೆ ಅಂತ ಒಂದು 10 ಗಂಟೆಗೇನೋ ನಿಲ್ಲಿಸಿದ್ರು. ಆದರೆ ನಾನು ಇಳೀಲಿಲ್ಲ, ಯಾಕೆಂದರೆ ನನ್ನ ಬ್ಯಾಗ್ ಇದೆ, ವ್ಯಾನಿಟಿ ಬ್ಯಾಗಲ್ಲಿ ಸ್ವಲ್ಪ ದುಡ್ಡು ಮತ್ತು ಗಿಫ್ಟ್ ಬಾಕ್ಸು ಮತ್ತು ಸ್ವಲ್ಪ ಜ್ಯುವೆಲ್ರೀಸ್ ಎಲ್ಲ, ಸಣ್ಣ ಪುಟ್ಟ ಜ್ಯುವೆಲ್ರೀಸ್ ಎಲ್ಲ ಇರುತ್ತಲ್ಲ, ನಾನು ಅದಕ್ಕೇ ಇಳಿಯೋಕ್ಕೆ ಹೋಗಲಿಲ್ಲ ಎಲ್ಲೂ. ಕೂತಲ್ಲೇ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಬ್ರೇಕ್ಫಾಸ್ಟ್ ಏನು ತಿನ್ನಲಿಲ್ಲ. ಆದರೆ ಬರಬೇಕಾದ್ರೆ ಸ್ವಲ್ಪ 2 ಇಡ್ಲಿ ತಿಂದಿದ್ದೆ ನಾನು. 2 ಇಡ್ಲಿ ತಿಂದ್ಬಿಟ್ಟು ಕಾಫಿ ಒಂದು ಹೋಟ್ಲಲ್ಲಿ ನಮ್ಮ ಮನೆಯವರು ಕೊಡಿಸಿದ್ರು, ಅದು ಮಾತ್ರ ನಾನು ಬಂದೆ.
ನಮ್ಮ ಎರಡನೇ ಅಕ್ಕ ವೀಣಾ ಅವರ ಗಂಡನ ಮನೆಗೆ, ನಮ್ಮ ಅಕ್ಕನ ಮನೆಗೆ ನಾನಿವಾಗ ಹೋಗ್ತಾ ಇದ್ದೀನಿ ಹರಪನಹಳ್ಳಿಗೆ. ಹೇಳಿದ್ನಲ್ವ, ಶಾಪಿಂಗ್ ಕಾಂಪ್ಲೆಕ್ಸ್ ಎಲ್ಲ ಓಪ್ನಿಂಗ್ ಇದೆ, ಓಪ್ನಿಂಗ್ ಸೆರ್ಮನಿ ಇದೆ ಅಂತ ಹೇಳಿದೆ. ಅದು ಅಂದರೆ ಇವಾಗ 5 ವರ್ಷದ ಬಳಿಕ ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ, ಅವ್ರ ಊರಿಗೆ ಹೋಗ್ತಾ ಇದ್ದೀನಿ. 2019, ಆವಾಗ 2019 ಅಲ್ಲ 20ಗೋ ನಮ್ಮ ನಿಕ್ಕಿ ಮದುವೆ ಆಗಿತ್ತು, ನಮ್ಮ ವೀಣಕ್ಕನ ದೊಡ್ಡ ಮಗನ ಮದುವೆ ಆಗಿತ್ತು. ಅವಾಗೂ ನನಗೆ ಇನ್ವಿಟೇಷನ್ ಬಂದಿತ್ತು. ನಾನು ನನ್ನ ಮಗಳು ಇಬ್ಬರು ಹೋಗಿ ಮದುವೆ ಎಲ್ಲ ಮಾಡಿದ್ವಿ ದಾವಣಗೆರೆಯಲ್ಲಿ. ಚೆನ್ನಾಗಿ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಆಗಿತ್ತು ಅಂತ ಹೇಳ್ತೀನಿ. ಅವನಿವಾಗ ನಮ್ಮ ನಿಕ್ಕಿ, ಅವನು ಇಂಜಿನಿಯರ್ ಇದ್ದಾನೆ, ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ. ಬಾರ್ಸಿಲೋನಾ ಸ್ಪೈನಲ್ಲಿ ಅವನಿವಾಗ ಅವ್ರ ವೈಫು ಅವನು ಇಬ್ಬರು ಇರೋದು ಅಂತ ಹೇಳ್ತೀನಿ. ಸೊ ನೋಡಿ, ಬಿಸಿಲು ಅಂದರೂ ಖಡಕ್ ಧೂಪಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಯಪ್ಪ, ಯಾವಾಗ ಊರು ಬರುತ್ತೆ, ಯಾವಾಗ ಊರು ಬರುತ್ತೆ, ಇದನ್ನೇ ನಾನು ಪ್ರಾರ್ಥನೆ ಮಾಡಿಕೊಂಡು ಧ್ಯಾನ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ಒಬ್ಬರೇ ಹೋಗಬೇಕು ಅಂದರೆ ಸ್ವಲ್ಪ ಬೋರೇ ಆಗುತ್ತೆ ಅಂತ ಹೇಳ್ಬೋದು. ಸಾಂಗ್ಸ್ ಎಲ್ಲ ನಾನು ಅಷ್ಟೊಂದು ಕೇಳೋಕ್ಕೆ ಹೋಗಲ್ಲ, ಹೆಡ್ಫೋನ್ ಹಾಕ್ಕೊಂಡು ಕೇಳ್ತಾರೆ ಟೈಮ್ ಪಾಸ್ಗೆ ಅಂತ. ಏನು ಅದೆಲ್ಲ ಏನು ನಾನು ಪ್ರಿಪೇರ್ ಮಾಡಿಕೊಂಡು, ಪ್ರಿಪ್ರೇಷನ್ ಮಾಡಿಕೊಂಡು, ರೆಡಿ ಮಾಡಿಕೊಂಡು ಬಂದಿರಲಿಲ್ಲ. ಹೆಡ್ಫೋನ್ ಅದನ್ನೆಲ್ಲ ಏನು ತಂದಿರಲಿಲ್ಲ. ಬಟ್ ನನಗೇನಂದರೆ ವ್ಲಾಗರ್ ಆಗಿರೋದ್ರಿಂದ ಸ್ವಲ್ಪ ಸೀನ್ರಿಗಳು ಮತ್ತು ಏನೇ ಒಂದು ಇದು ಇದ್ರೂ ನಾನು ಶೂಟ್ ಮಾಡ್ಕೊಳ್ಳೋ, ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ, ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ, ವೀಡಿಯೋ ತೊಗೊಳಕ್ಕೆ ಇಷ್ಟಪಡ್ತೀನಿ. ಅದನ್ನೇ ಸ್ವಲ್ಪ ಶೇರ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹಾಗಿದ್ರೆ ಬನ್ನಿ, ಇವಾಗ ನಮ್ಮ ವೀಣಕ್ಕಾರ್ ಮನೆ ಹೋಮ್ ಟೂರ್ ಕೂಡ ಮಾಡಿಸ್ತೀನಿ. ಇದು ನೋಡಿ, ನಮ್ಮ ವೀಣಕ್ಕ ಅವರ ಅತ್ತೆ ಮಾವ ಬಾಳಿ ಬದುಕಿ ಒಂದು ಆಶೀರ್ವಾದ ಮಾಡಿರೋವಂಥ ಮನೆ. ಅವರ ಅತ್ತೆ ಮಾವ ಇವಾಗ ಇಲ್ಲ ಅಂತ ಹೇಳ್ತೀನಿ. ಆದರೆ ತುಂಬ ದೊಡ್ಡ ಕುಟುಂಬ, ಕೂಡು ಕುಟುಂಬ, ದೊಡ್ಡ ಫ್ಯಾಮಿಲಿ ಅಂತ ಹೇಳ್ತೀನಿ. ನೋಡಿ, ಫಸ್ಟ್ ಹಾಲಲ್ಲಿ ಈ ಥರ ಇದೆ. ತುಂಬ ಚೆನ್ನಾಗಿದೆ ಮನೆ ಮಾತ್ರ. ಆಗಿರ್ಬೋದು ಒಂದು 50 ವರ್ಷನೋ 55 ವರ್ಷನೋ ಆಗಿರ್ಬೋದು ಇದನ್ನು ಕಟ್ಟಿಸಿ ಅಂತ ಹೇಳ್ತೀನಿ. ಸ್ವಲ್ಪ ಸ್ವಲ್ಪ ರಿನೋವೇಷನ್, ಟೈಲ್ಸು ಆ ಥರದ್ದೆಲ್ಲ ಸಣ್ಣ ಪುಟ್ಟ ರಿನೋವೇಷನ್ ಮಾಡಿಸಿದ್ದಾರೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋ ಫೌಂಡೇಶನ್ನು, ಹಾಗೆಯೇ ಒಂದು ಪೀಳಿಗೆ, ಇವಾಗಿನ ಒಂದು ಜನ್ರೇಷನ್ ಕೂಡ ಅಷ್ಟೇ ಒಂದು ಎಲ್ಲನೂ ಒಂದು ಸಂಬಂಧಗಳ್ನ ಕಾಪಾಡಿಕೊಂಡು ನೋಡಿಕೊಂಡು ಪ್ರೀತಿ ವಿಶ್ವಾಸ ಅನ್ನೋದು ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳು. ಅಂದರೆ ಮೊದಲು ನಮ್ಮ ಅಕ್ಕಗೆ ಅತ್ತೆ ಮಾವ ಇದ್ದರು. ಅತ್ತೆ ಮಾವನಿಗೆ ಸೊಸೆಯಾಗಿ ನಮ್ಮ ಅಕ್ಕ ಈ ಮನೆಗೆ ಬಂದಳು. ತದನಂತರ ನಮ್ಮ ಅಕ್ಕನ ಮಗನಿಗೆ ಮದುವೆ ಆಯಿತು. ಸೊಸೆಂದ್ರೆಲ್ಲ ಇವಾಗ ಮನೆಗೆ ಬಂದಿದ್ದಾರೆ. ಹೀಗೆ ಇದೊಂದು ಏನದು ಒಂದು ಪೀಳಿಗೆ, ಹೊಸ ಪೀಳಿಗೆ ಹಾಗೆ ಮುಂದುವರಿತಾ ಇರುತ್ತೆ. ಇವಾಗ ನಮ್ಮ ಅಕ್ಕ ಭಾವ ಅತ್ತೆ ಮಾವ ಸ್ಥಾನದಲ್ಲಿದ್ದಾರೆ. ಮನೆ ಅಂತೂ ಸಿಕ್ಕಾಪಟ್ಟೆ ಸುಂದರವಾಗಿದೆ ರೀ ಅಂತ ಹೇಳ್ತೀನಿ. ತುಂಬ ಇಷ್ಟ ಆಗುತ್ತೆ. ಆದರೆ ಓಡಾಡೋದು ಈ ಮನೆಯಲ್ಲಿ ಮುಂದೆ ಬೀದಿಯಿಂದ ಹಿಂದೆ ಬೀದಿವರೆಗೂ ಅಷ್ಟು ಎರಡು ಕನೆಕ್ಟ್ ಆಗುತ್ತೆ, ಎರಡು ಬೀದಿಗೂ ಕನೆಕ್ಟ್ ಆಗುತ್ತೆ ನೋಡಿ. ಅಷ್ಟು ನಾನು ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ನನ್ನ ಕೊಲೀಗ್ಸ್ಗೂ ಫ್ರೆಂಡ್ಸ್ಗೂ ಅಕ್ಕ ಮನೆ ನೋಡಬೇಕು, ಊರಲ್ಲಿ ಮನೆಗಳು ಹೇಗಿರುತ್ತೆ ನೋಡಬೇಕು ಅನ್ನೋದೊಂದು.
ಆಸೀನ ಪ್ರಾಣಾಯಾಮ್ಯಾಯ ಸುಭ್ಯೇಶ ಪ್ರಾಯಶ್ಚಿತ್ತಂ ಕರಿಷ್ಯೆ. ಆದಿತ್ಯಾನುಗ್ರಹಪ್ರಸ್ತಾವಾಸೇತಾಭ್ಯೋ ನಮಃ. ಭವಾಂತೆ ಶ್ರೀಕೃಷ್ಣಾಯ ನಮಃ. ನೀರಾಜಂ ದರ್ಶಯಾಮಿ. ನೀರಾಜನಾನಂತರಂ ಆಚಮनं ಸಮರ್ಪಯಾಮಿ.
ಆಚಮನಾನಂತರಂ ಮಂತ್ರಪುಷ್ಪಾಣಿ ಸಮರ್ಪಯಾಮಿ.
ಓಂ ಧಾತಾ ಪುರಸ್ತಾದ್ಯಮದಾಜಹಾರ ಚಕ್ರಪ್ರವಿದ್ವಾಂ ಪ್ರತಿಶಸ್ಯತಃ ತಮೇವಂ ವಿದ್ವಾನಮೃತಯೋತಿ ನಾನ್ಯಃ ಪಂಥಾಯನಾಯ ವಿದ್ಯತೆ. ಯೋ ವಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ.
ನನ್ನ ಫ್ರೆಂಡ್ಸ್ ಮತ್ತು ಕೊಲೀಗ್ಸ್ಗೆ ಅವ್ರಿಗೆ ನನ್ನ ಅಕ್ಕ ಮನೆ, ನಮ್ಮ ತವ್ರ ಮನೆ ಎಲ್ಲನೂ ನೋಡಬೇಕು, ಊರು ಹೇಗಿದೆ, ಮನೆ ಹೇಗಿರುತ್ತೆ ಅಂತ ಅವ್ರಿಗೊಂದು ಕ್ಯೂರಿಯಾಸಿಟಿ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಪೂಜೆದು ಸ್ವಲ್ಪ ಇದೆ, ಹೋಮ್ ಟೂರ್ ಸ್ವಲ್ಪ ಮಾಡಿದ್ದೀನಿ. ಸೊ ಕಂಪ್ಲೀಟಾಗಿ ಡೀಟೇಲಾಗಿ ಏನು ಪೂಜೆದು ಮತ್ತು ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ದು, ಮನೆಗಳ್ದು ನಾನು ವೀಡಿಯೋನ ತಗೊಳ್ಳಿಲ್ಲ, ಬೇಡ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಅಂತ ಸಿಂಪಲ್ಲಾಗಿ ಒಂದು ಸ್ವಲ್ಪ ಲೈಟಾಗಿ ತೊಗೊಂಡಿದ್ದೀನಿ ವೀಡಿಯೋ ಶೂಟಿಂಗ್ ಅಂತ ಹೇಳ್ತೀನಿ. ತುಂಬ ರಿಲೇಟಿವ್ಸು, ಸಂಬಂಧಿಕರು ಎಲ್ಲ ಬಂದಿರ್ತಾರಲ್ವ, ಅದಕ್ಕೆ ಬೇಡ ಅಂದ್ಬಿಟ್ಟು. ಇವರು ಸಹನಾ ಅಕ್ಕ, ನಮ್ಮ ಅಕ್ಕನ ಫ್ರೆಂಡು, ನನಗೆ ತುಂಬ ಕ್ಲೋಸ್ ಫ್ರೆಂಡು, ನಮ್ಮ ಅಕ್ಕಗೆ ಫ್ರೆಂಡ್ ಇವರು. ಇದು ನೋಡಿ ನಮ್ಮ ವೀಣಕ್ಕ ರೂಮು. ಇದು ಡ್ರೆಸ್ಸಿಂಗ್ ಟೇಬಲ್ ಇದೆ. ಇಲ್ಲೇ ನನ್ನ ಬ್ಯಾಗ್ ಇಟ್ಟಿದ್ದೀನಿ. ಇಲ್ಲೇ ಮಲ್ಕೊಂಡಿದ್ದೆ ನಾನು, ನಮ್ಮ ಮಮ್ಮಿ ಇಲ್ಲೇ ಮಲಗಿದ್ವಿ. ನಮ್ಮ ತಂಗಿ ಯಾರಾದರೂ ಇದ್ದರೆ ಅವರು ಇಲ್ಲೇ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ತಾರೆ. ಅವರೆಲ್ಲ ಅವತ್ತೇ ಬಂದು ಅವತ್ತೇ ಹೋಗ್ತಾರೆ. ಅವರೆಲ್ಲ ಅಲ್ಲೇ ಬಳ್ಳಾರಿ, ದಾವಣಗೆರೆನಲ್ಲಿ ಇರೋದಲ್ವ, ವೆಹಿಕಲ್ಸ್ ತೊಗೊಂಡು ಬರ್ತಾರೆ ಮತ್ತು ಹಾಗೆ ಹೋಗ್ಬಿಡ್ತಾರೆ. ನಾನು ಮಾತ್ರ ಒಂದು ನೈಟೋ ಇಲ್ಲ 2 ನೈಟ್ಸ್ ಆ ಥರ ಸ್ಟೇ ಮಾಡಬೇಕಾಗುತ್ತೆ. ಸೊ ಈ ಥರ ನೋಡಿ, ಅವ್ರ ಮನೆಯಲ್ಲೂ ಕೂಡ ಒಂದು ಹಸ್ಕಿನ ಸಾಕೊಂಡಿದ್ದಾರೆ. ಅದಕ್ಕೂ ಎಷ್ಟು ಒಂದು ವರ್ಷನೋ 2 ವರ್ಷನೋ ಇರ್ಬೋದು ಅಂದ್ಕೊಳ್ತೀನಿ. ನೋಡಿ ಮನೆ ಹೇಗಿದೆ ಅಂತ. ಮೇಲ್ಗಡೆ ಹೋಗ್ತಾ ಇದ್ದಾರೆ, ಮಕ್ಕಳೆಲ್ಲ ಬಂದಿದ್ದಾರೆ, ಅವ್ರ ರಿಲೇಟಿವ್ಸ್ ಮಕ್ಕಳೆಲ್ಲನೂ.
ಆಮೇಲೆ ಇವಾಗ ಮೆಟ್ಲು ಹತ್ತಿದ ತಕ್ಷಣ ಇಲ್ಲೊಂದು ದೊಡ್ಡ ಹಾಲ್ ಬರುತ್ತೆ. ಈ ದೊಡ್ಡ ಹಾಲಲ್ಲಿ ಇವ್ರ ಮನೆಯಲ್ಲಿ ಏನೇ ಫಂಕ್ಷನ್ ಆಗಲಿ, ಅರಿಶಿಣ ಶಾಸ್ತ್ರ, ಆಮೇಲೆ ಸಂಗೀತ, ಮೆಹಂದಿ, ಅದೆಲ್ಲನೂ ಪ್ರತಿಯೊಂದು ಲೇಡೀಸ್ದು ಏನೇ ಒಂದು ಮದುವೆ ಪ್ರೋಗ್ರಾಮ್ ಇದ್ದರೆ ಇಲ್ಲೇ ನಡೆಯೋದು ನೋಡಿ. ಈ ಹಾಲಲ್ಲಿನೇ ಎಲ್ಲ ನೀಟಾಗಿ ಎಲ್ಲ ಡೆಕೋರೇಷನ್ ಮಾಡಿಸಿರ್ತಾರೆ. ಎಲ್ಲ ಕರೆದ್ಬಿಟ್ಟು ತುಂಬ ಒಂದು ಬ್ಯಾಕ್ ಡ್ರಾಪ್ಸು, ಫ್ಲವರ್ಸ್ದು ಎಲ್ಲ ಡೆಕೋರೇಷನ್ ಮಾಡಿಸಿರ್ತಾರೆ. ನಮ್ಮ ನಿಕ್ಕಿದು ಅರ್ಶಿಣ ಶಾಸ್ತ್ರ ಮತ್ತು ಸಂಗೀತ, ಮೆಹಂದಿ ಎಲ್ಲ ಇಲ್ಲೇ ಆಗಿದ್ದು, ಪ್ರತಿಯೊಬ್ಬರದ್ದು ಇಲ್ಲೇ ಆಗುತ್ತೆ. ಇದೊಂದು ಈ ಥರ ಬಾಲ್ಕನಿ ಬರುತ್ತೆ. ಫುಲ್ಲು ಸೆಕ್ಯೂರಿಟಿ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋ ಸೆಕ್ಯೂರಿಟಿ ಒಂದು ಮನೆಗಿದೆ ಅಂತ ಹೇಳ್ತೀನಿ. ಮನೆಗೆ ಸುತ್ತಲೂ CC camera ಇದೆ ನೋಡಿ. ಈ ಥರ ಸ್ವಲ್ಪ ಹಳೆ ಕಾಲದ ಫರ್ನಿಚರ್ಗಳು ಕೂಡ ಇದೆ. ಅಂದರೆ ಅವ್ರ ಅತ್ತೆ ಮಾವ ಅವಾಗಿದ್ರಲ್ವ, ಅವಾಗಿನ ಫರ್ನಿಚರು ಇದೆ ಮತ್ತು ಇವಾಗಿನ ಫರ್ನಿಚರು ಸ್ವಲ್ಪ ಅಲ್ಲಿ ಇಲ್ಲಿ ರೆನೋವೇಷನ್ಸ್ ಮಾಡಿಸ್ಕೊಂಡಿದ್ದಾರೆ. ಹೊಸದಾಗಿ ಸ್ವಲ್ಪ ಟೈಲ್ಸ್ಗಳ್ನ ಇದನ್ನು ಮಾಡಿದ್ದಾರೆ. ಬಟ್ ನಮ್ಮ ಅಕ್ಕ ಭಾವನಿಗೆ ಈ ಮನೆ ಅಂದರೆ ತುಂಬ ಪ್ರೀತಿ. ನಮ್ಮ ಭಾವನಿಗೆ, ನಮ್ಮ ಅಕ್ಕ ಅವರ ಹಸ್ಬೆಂಡ್ಗೆ, ಅವ್ರಿಗೆ ತುಂಬ ಈ ಮನೆ ಅಂದರೆ ತುಂಬ ಪ್ರೀತಿ. ನನ್ನ ತಂದೆ ತಾಯಿ ಬಾಳಿ ಬದುಕಿದ ಮನೆ. ನಾನು ಈ ಊರು ಬಿಟ್ಟು ಯಾವ ಬೇರೆ ಈ ಮನೆ ಬಿಟ್ಟು ಬೇರೆ ಯಾವುದೇ ಎಷ್ಟೇ ಮನೆ ಕಟ್ಟಿದ್ರೂ ಅವರು ಈ ಮನೆ ಮಾತ್ರ ಅವರು ಬಿಡೋಕ್ಕೆ ಇಷ್ಟಪಡಲ್ಲ. ಅಂದರೆ ಬಿಡೋಕ್ಕಂದರೆ ಏನೋ ಯಾವುದೋ ಅಂದರೆ ಸುಮ್ಮನೆ ಹಿಂಗೆ ರೆಂಟ್ ಕೊಡೋಕ್ಕೆ ಇಲ್ಲ ಸುಮ್ಮನೆ ಹಾಗೆ ಬಿಡೋಕ್ಕೆ ಒಂದು ಏನೋ ಬಿಡಲ್ಲ. ಅಂದರೆ ಬೇರೆ ಕಡೆ ಕಟ್ಟಿಸ್ಕೊಂಡು ಬೇರೆ ಕಡೆ ಶಿಫ್ಟ್ ಆಗಬೇಕು ಅಂತ ಆ ಥರದ್ದಿಲ್ಲ. ಹೀಗೆ ಇದೊಂದು ರೂಮಿದೆ, ಅಲ್ಲೊಂದು ರೂಮಿದೆ ನೋಡಿ. ಇಲ್ಲೆಲ್ಲ ಗವಾಕ್ಷಿ. ಈ ಥರ ಮನೆ ನನಗೆ ತುಂಬ ಇಷ್ಟ. ಈ ಥರ ನೋಡಿ ಗವಾಕ್ಷಿ, ದೊಡ್ಡ ಗವಾಕ್ಷಿ ಇದೆ. ಮಳೆ ಬಂದರೆ ಏನು ಮಾಡ್ತಾರೆ ಅಂದರೆ ಶೀಟ್ ಇದೆ ನೋಡಿ ಇಲ್ಲಿ, ಈ ಥರ ಶೀಟ್ ಇದೆಯಲ್ಲ, ಇದನ್ನು ಹಾಕಿಬಿಡ್ತಾರೆ. ಅವ್ರ ಮನೆಯಲ್ಲಿ ಆಳು ಕಾಳು ತುಂಬ ಜಾಸ್ತಿ ಜನ ಇರ್ತಾರೆ, ಅವರೆಲ್ಲ ಇದನ್ನು ಮೇಂಟೈನ್ ಮಾಡ್ತಾರೆ. ಅಂದರೆ ಈ ಥರ ಶೀಟ್ಗಳು ಹಾಕೋದು, ಮತ್ತು ಮನೆಗೆ ಯಾರಾದರೂ ಬಂದರೆ ಬಿಟ್ಟು ಬರೋದು, ಅಂದರೆ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಬರೋದು, ಅಂಗಡಿ ಕೆಲಸ, ಮನೆ ಕೆಲಸ, ತೋಟ ಇದನ್ನೆಲ್ಲನೂ ನೋಡ್ಕೊಳ್ಳೋದು, ಆಳು ಕಾಳು ಎಲ್ಲ ನೋಡ್ಕೊಳ್ತಾರೆ ಅಂತ ಹೇಳ್ತೀನಿ ನೋಡಿ. ನೋಡಿ ಅವ್ರ ಮನೆಯಲ್ಲಿರೋರೇ ಅವರು ತೋರಿಸ್ತಾ ಇದ್ದಾರೆ ರೂಮ್. ಇವಾಗ ಬಾಗಿಲು ತೆಗೆದ್ರು ಅವಣ್ಣ. ಬೆಡ್ಗಳು, ಯಾರಾದರೂ ಗೆಸ್ಟ್ಗಳು ಮತ್ತು ಮದುವೆ ಫಂಕ್ಷನ್ಗೆ ಬೆಡ್ಗಳು ಬೇಕಲ್ವ, ಇಷ್ಟು ಬೆಡ್ ಹಾಕೋಕ್ಕೆ ಆಗಲ್ಲ ರೀ, ಬಿಸಿಲು ಜಾಸ್ತಿ, ಬಿಸಿಲುಗಾಲದಲ್ಲಿ ಬಿಸಿಲು ಜಾಸ್ತಿ, ಚಳಿಗಾಲದಲ್ಲಿ ಹೆವಿ ಚಳಿ. ನೋಡಿ ಇದು ಫುಲ್ಲು ದೊಡ್ಡ ಗವಾಕ್ಷಿ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋ ಕಬ್ಬಣನ ಹಾಕಿ ಕಂಬಿಗಳ್ನ ಮಾಡಿದ್ದಾರೆ. ಇದು ಎಲ್ಲ ನೋಡಿ ಬೆಳಕು ಸಿಕ್ಕಾಪಟ್ಟೆ ಬರೋ ಥರನೇ ಮಾಡಿದ್ದಾರೆ, ಗಾಳಿ ಬೆಳಕು. ಒಂದು 50 ವರ್ಷ ಓಲ್ಡ್ ಹಳೆ ಮನೆ ಅಂತ ಹೇಳಿದ್ರೆ ನಂಬಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಗೊತ್ತಾ ಮನೆ. ಹಿಂಗೆ ನಡ್ಕೊಂಡು ಬಂದರೆ ಇಲ್ಲಿ ನಮ್ಮ ಅಕ್ಕ ಹೊಸದಾಗಿ ಮದುವೆ ಆದಾಗ ಅವಾಗಿನ ರೂಮ್ ಇದು. ಆವಾಗ ಇಲ್ಲೇ ಅವರು ಇರ್ತಾಯಿದ್ರು ನಮ್ಮ ಅಕ್ಕ ಭಾವ. ಇವಾಗ ಕೆಳಗಡೆ ರೂಮಲ್ಲಿ ಶಿಫ್ಟ್ ಆಗಿಬಿಟ್ಟಿದ್ದಾರೆ, ತುಂಬ ವರ್ಷ ಆಯಿತು ಕೆಳಗಡೆ ರೂಮಲ್ಲಿ. ಅಂದರೆ ಅಲ್ಲಿ ಕಿಚನ್ನು, ದೇವ್ರ ಮನೆ, ಬರೋರು ಹೋಗೋರು ಓಡಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಶಿಫ್ಟ್ ಆಗಿದ್ದಾರೆ. ಇದು ಈ ರೂಮ್ನ ಮಗ, ಅಂದರೆ ಸ್ಪೇನಿಂದ ಮಗ ಸೊಸೆ ಬಂದರೆ ಅವ್ರಿಗೆ ಸ್ಟೇ ಮಾಡೋದಕ್ಕೆ ಅವ್ರಿಗೆ ರೂಮ್ ಇದು, ಮಗ ಸೊಸೆಗೆ ರೂಮು ಅಂತ ಹೇಳ್ತೀನಿ. ಮತ್ತೆ ನೋಡಿ ಈ ಕಡೆ ಹೀಗೆ ಬಂದರೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ ಈ ಮನೆಯಲ್ಲಿ, ಜಾಗಿಂಗ್ ಮಾಡಿಬಿಡ್ಬೋದು, ಅಷ್ಟು ದೊಡ್ಡದಾಗಿದೆ. ಈ ಥರ ಇಲ್ಲಿ ಗಾಳಿ ಬೆಳಕಿಗೆ ಇಲ್ಲೊಂದು ವಿಂಡೋ ಇದೆ. ಇದು ಈ ಥರ ಇಲ್ಲಿ ಈ ಹಿಂದೆ ಇದು ಒಂದು ಬಾತ್ರೂಮು, ಬಾತ್ರೂಮೇ ಒಳ್ಳೆ ಬೆಡ್ರೂಮ್ ಥರ ಅಷ್ಟು ದೊಡ್ಡದಾಗಿದೆ ಅದು. ಅದನ್ನು ತುಂಬ ಚೆನ್ನಾಗಿದೆ. ಇಂಡಿಯನ್ ಇದೆ ಇಲ್ಲಿ. ಫಸ್ಟ್ ಫ್ಲೋರಲ್ಲಿ ಇಂಡಿಯನ್ ಇದೆ, ಮತ್ತು ಗ್ರೌಂಡ್ ಫ್ಲೋರಲ್ಲಿ ವೆಸ್ಟರ್ನ್ ಕಮೋಡದ್ ಮಾಡಿದ್ದಾರೆ. ನೋಡಿ ಟೆರೆಸ್ ಕೂಡ ಅಷ್ಟೇ. ಸಮ್ಮರಲ್ಲಿ ಹಪ್ಪಳ, ಸಂಡಿಗೆ ಬೇಕಾದಷ್ಟು ಹಾಕ್ಬೋದು, ಮಾಡ್ಬೋದು. ಒಣಮೆಣ್ಸಿನ್ಕಾಯಿ ಒಣಗಿಸೋದಕ್ಕೆ, ಧನಿಯಾಗಳು ಒಣಗಿಸೋದಕ್ಕೆ, ಮಸಾಲೆ ಕಾಳುಗಳ್ನ ಒಣಗಿಸೋದಕ್ಕೆ. ಅದು ಜೈನ್ ಟೆಂಪಲ್ ನೋಡಿ. ಊರು ಹೇಗೆ ಕಾಣಿಸುತ್ತೆ ಅಂದರೆ ಸುತ್ತಲೂ ಹೀಗೆ ಕಾಣಿಸುತ್ತೆ. ಇದು ಗವಾಕ್ಷಿ, ಬೆಳಕಿಂಡಿ ಅನ್ಬೋದು, ಗವಾಕ್ಷಿನೂ ಅಂತಾರೆ, ಬೆಳಕಿಂಡಿ ಅಂತಾರೆ. ಸ್ಟ್ರಾಂಗ್ ಆಗಿರೋ ಕಬ್ಬಣನ ಆವಾಗಲೇ ಹಾಕ್ಸಿರೋದು. ಸ್ವಲ್ಪ ಗಿಡಗಳು ಇಟ್ಟಿದ್ದಾರೆ ಅಷ್ಟೇ. ಇಲ್ಲೊಂದು ಸ್ಟೋರ್ ರೂಮ್ ಇದೆ. ಅದು ಇದು ಹಳೆ ಫರ್ನಿಚರ್ ಅದೆಲ್ಲ ಇದ್ದರೆ ನೀಟಾಗಿ ಇಲ್ಲಿ ಅವಣ್ಣ ಏನಿರ್ತಾರೆ ಆ ಮನೆ ನೋಡ್ಕೊಳ್ಳೋಕ್ಕೆ ಅವರು ಇಲ್ಲೆಲ್ಲ ಜೋಡಿಸಿಟ್ಬಿಟ್ಟು ಲಾಕ್ ಮಾಡಿರ್ತಾರೆ. ನಮ್ಮ ಭೈರವ, ಅವನು ಯಾರು ಭೈರವ ಅಂದರೆ ಹಸ್ಕಿ, ಹಸ್ಕಿ ಹೆಸರು ಭೈರವ ಅಂತ. ಮನೆ ತುಂಬ ಓಡಾಡ್ಕೊಂಡು ಆರಾಮಾಗಿರ್ತಾನೆ, ಅವನಿಗೇನು ಕಟ್ಟು ಹಾಕಲ್ಲ. ಬನ್ನಿ ಹೀಗೆ ಎಳೆದ್ಬಿಟ್ಟು ಹೋಗೋಣ, ಇವಾಗ ತೋರಿಸ್ತೀನಿ. ಸಮ್ಮರಲ್ಲಿ ಇಲ್ಲಿ ಕಷ್ಟನಪ್ಪ. ಈ ಹಂಪಿ, ಗಂಗಾವತಿ, ಹೊಸಪೇಟೆ, ಬಳ್ಳಾರಿ, ದಾವಣಗೆರೆ, ಚಿತ್ರದುರ್ಗ ಒಂದು ಸ್ವಲ್ಪ ಗುಡ್ಡ ಮತ್ತು ಬಯಲು ಪ್ರದೇಶ ಅಲ್ವಾ. ಈ ಗುಡ್ಡ ಎಲ್ಲ ಕಲ್ಲುಗಳು, ಬಂಡೆಗಳು, ನೆಲ ಎಲ್ಲ ಕಾಯ್ದುಬಿಟ್ಟು ನೆಲದೊಳಗಡೆ ಸ್ವಲ್ಪ ಕಲ್ಲು ಬಂಡೆ ಎಲ್ಲ ಇರುತ್ತೆ. ಹಾಗಾಗಿನೇ ಒಂದು ಸ್ವಲ್ಪ ಬೇಗ ಇಲ್ಲಿ ಬಿಸಿಲು ಹೆವಿ ತಡ್ಕೊಳಕ್ಕಾಗಲ್ಲ, ಅಷ್ಟಿರುತ್ತೆ. ಬೆಂಗಳೂರು ವೆದರ್ ಆ ಥರ ಅಲ್ಲ. ಬೆಂಗಳೂರು ಆಮೇಲೆ ಈ ಬೆಂಗಳೂರು ಸುತ್ತಮುತ್ತ ಆ ವೆದರು ಸ್ವಲ್ಪ ಚೇಂಜ್ ಇರುತ್ತೆ. ನೋಡಿ ಇದೆಲ್ಲನೂ ಇಲ್ಲಿ ಈ ಥರ ಇದೆ ಪಾತ್ರೆ ತೊಳೆಯೋಕ್ಕೆ. ಆಮೇಲೆ ಅಲ್ಲೊಂದು ವೆಸ್ಟರ್ನ್ ಇದು ಇದೆ, ಇಲ್ಲಿ ಪಾತ್ರೆ ತೊಳಿತಾರೆ, ಬಟ್ಟೆ ಒಗಿತಾರೆ, ಹೆಲ್ಪರ್ಸ್ ಇರ್ತಾರೆ. ಹೆಲ್ಪರ್ಸೇ ಒಂದು 3-4 ಜನ ಇದ್ದಾರೆ ಇವ್ರ ಮನೆಯಲ್ಲಿ. ಗಂಡಾಳು ಹೆಣ್ಣಾಳು ಅಂತಾರಲ್ಲ ಹಾಗೆ. ಇದು ನೋಡಿದರೆ ಇಲ್ಲೊಂದು ದೊಡ್ಡ ಬಾತ್ರೂಮ್ ಇದೆ. ಬೆಡ್ರೂಮು ಇರಲ್ಲ ಬೆಂಗಳೂರಲ್ಲಿ, ಇಷ್ಟು ದೊಡ್ಡದು ಬೆಡ್ರೂಮ್ ಇರಲ್ಲ ಬೆಂಗಳೂರಲ್ಲಿ. ನೋಡಿ ಅಲ್ಲಿ ವಿಂಡೋ ಇದೆ ಅಲ್ವಾ, ಎಲ್ಲರೂ ಸ್ನಾನ ಮಾಡಾದ್ಮೇಲೆ ಗಾಳಿ ಬೆಳಕಿಗೆ ಆ ವಿಂಡೋ ತೆಗೆದುಬಿಡ್ತಾರೆ ಅಷ್ಟೇ. ಎಲ್ಲರೂ ಸ್ನಾನ ಮಾಡಬೇಕಾದ್ರೆ ಕ್ಲೋಸ್ ಮಾಡಿರ್ತಾರೆ. ಎಲ್ಲ ಮಧ್ಯಾಹ್ನ ಅಷ್ಟೊತ್ತಿಗೆ ಒಂದು 12 ಗಂಟೆಗೆ ಆ ವಿಂಡೋ ಓಪನ್ ಮಾಡ್ತಾರೆ. ಇಲ್ಲೊಂದು ಅಲ್ಮಾರಿ, ಏನಾದರೂ ಬಟ್ಟೆಗಳು ಅದೆಲ್ಲ ಇಡೋದಕ್ಕೆ. ಇದೊಂದು ಮಿರರ್ ಬಾತ್ರೂಮ್ ಮುಂದೆ. ಇವರು ನಮ್ಮ ಸೊಸೆ. ಇಲ್ಲಿ ಬಂದರೆ ಕಿಚನ್ ಇದೆ. ಕಿಚನಲ್ಲಿ ಹೆಣ್ಮಕ್ಳು ಆ ಕಡೆ ಏನೋ ಕೆಲಸ ಮಾಡ್ತಾಯಿದ್ರು. ದೇವ್ರ ಮನೆ ಇದು, ಸಾರಿ ದೇವ್ರ ಮನೆ. ಅಕ್ಕ ಇದ್ದಾರೆ ಇಲ್ಲಿ, ನಮ್ಮ ಹೇಮಕ್ಕ ಇದ್ದಾರೆ.
ಹೇಮಕ್ಕ ಯಾರು ಅಂದರೆ ವೀಣಕ್ಕ ಅವರ ಕೋ ಸಿಸ್ಟರು, ಓರ್ಗಿತ್ತಿ ಅಂತ ಹೇಳ್ಬೋದು. ನಾವು ಅಕ್ಕನೇ ಅಂತೀವಿ, ಆ ಥರ ಎಲ್ಲ ಹೇಳಲ್ಲ ನಾವು, ನಮ್ಮ ಅಕ್ಕನೇ ಅಂತ ಹೇಳ್ತೀವಿ. ನಾನಿಲ್ಲಿ ಕೂತ್ಕೊಂಡಿದ್ದೀನಿ. ನನಗೆ ಮೆಹಮಾನ್ ನವಾಜಿ ಅಂದರೆ ಅತಿಥಿ ಸತ್ಕಾರ ನಮ್ಮ ಸ್ವಂತ ಅಕ್ಕಗಿಂತ ನಮ್ಮ ಏನು ಅಶ್ವಿನಿ ಅಕ್ಕ, ಹೇಮಕ್ಕ ಅವರೆಲ್ಲ ತುಂಬ ಚೆನ್ನಾಗಿ ನಮಗೆ ನೋಡ್ಕೊಂಡಿದ್ದಾರೆ. ಇವಾಗ್ಲೂ ಅಷ್ಟೇ ಹೇಮಕ್ಕ ತುಂಬ ಕೂತ್ಕೊಳ್ಳಮ್ಮ, ತಿನ್ನಮ್ಮ, ಕುಡಿಯಮ್ಮ, ಕೂತ್ಕೋ ಅಂತ ತುಂಬಾ ಚೆನ್ನಾಗಿ ನನಗೆ ನೋಡಿಕೊಂಡ್ರು ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ.